Mysuru Kodagu ಸಂಸದ ಪ್ರತಾಪ್ ಸಿಂಹಗೆ ಲೋಕಸಭಾ ಕ್ಷೇತ್ರದ ಟಿಕೆಟ್ ಕೈ ತಪ್ಪಿದ್ದಕ್ಕೆ ಸಾಕಷ್ಟು ಚರ್ಚೆ ಆಗ್ತಿದೆ. pratap simha ಲೋಕಸಭಾ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಅಂತಹ ಸಂಸದನಿಗೆ ಟಿಕೆಟ್ ನೀಡಬೇಕಿತ್ತು ಅಂತ ಒಂದಷ್ಟು ಜನ ಕಣ್ಣೀರು ಕೂಡ ಹಾಕಿದ್ದಾರೆ. ಸಾಕಷ್ಟು ಮಂದಿ ಸೋಷಿಯಲ್ ಮೀಡಿಯಾದಲ್ಲೂ pratap simha ಪರವಾಗಿ ಮಾತಾಡ್ತಿದ್ದಾರೆ. ಹೌದು, pratap simha Mysuru Kodagu Lok Sabha ಕ್ಷೇತ್ರದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಆದ್ರೆ ಟಿಕೆಟ್ ನೀಡಲು ಅಭಿವೃದ್ಧಿ ಕೆಲಸವೊಂದೇ ಮಾನದಂಡವಲ್ಲ, ಸಚ್ಚಾರಿತ್ರ್ಯವೂ ಇರಬೇಕು ಎನ್ನುತ್ತಾರೆ ಬಿಜೆಪಿಯ ಹಿರಿಯ ತಲೆಗಳು. ಹಾಗಿದ್ರೆ pratap simhaಗೆ ಸಚ್ಚಾರಿತ್ರ್ಯ ಇಲ್ವಾ ಅಂತ ನೀವು ಪ್ರಶ್ನೆ ಮಾಡೋದಾದ್ರೆ ಇದಕ್ಕೆ ಉತ್ತರ ಈ ವಿಡಿಯೋದಲ್ಲಿದೆ ನೋಡಿ. Pratap Simhaಗೆ ಟಿಕೆಟ್ ಕೈತಪ್ಪಲು ಅವರ ಮೊಬೈಲ್ ಪ್ರಮುಖ ಕಾರಣ ಅನ್ನೋ ಅಂಶ ಬೆಳಕಿಗೆ ಬಂದಿದೆ. ಅಯ್ಯೋ, ಟಿಕೆಟ್ ಕೈ ತಪ್ಪೋದಕ್ಕೂ ಮೊಬೈಲ್ಗೂ ಏನ್ ಸಂಬಂಧ ಅಂತೀರಾ? ಅಲ್ಲೇ ನೋಡಿ ಇರೋದು ಇಂಟ್ರೆಸ್ಟಿಂಗ್ ಸ್ಟೋರಿ. ಹೌದು, Pratap Simhaಗೆ ಟಿಕೆಟ್ ತಪ್ಪಲು ಅವರ ಮೊಬೈಲ್ ಕೂಡ ಕಾರಣ. ಅದ್ಹೇಗೆ ಅಂತೀರಾ? ನಾವ್ ಹೇಳ್ತೀವಿ ಕೇಳಿ. ಸಂಸತ್ತಿನ ಮೇಲೆ ನಡೆದ ಸ್ಮೋಕ್ ಬಾಂಬ್ ದಾಳಿಯ ಆರೋಪಿತರಿಗೆ ಪಾಸ್ ನೀಡಿದ್ದು ಇದೇ pratap simha. Pass ನೀಡಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ pratap simha ಅವರ ಮೊಬೈಲ್ ಅನ್ನ ಸೆಂಟ್ರಲ್ ಇನ್ವೆಸ್ಟಿಗೇಷನ್ ಟೀಮ್ ವಶಕ್ಕೆ ಪಡೆದು ತನಿಖೆ ನಡೆಸಿತ್ತು. ಮೊಬೈಲ್ ವಶಕ್ಕೆ ಪಡೆದ ಇನ್ವೆಸ್ಟಿಗೇಷನ್ ಟೀಮ್ಗೆ ಒಂದಷ್ಟು ಮಾಹಿತಿ ಲಭ್ಯವಾಗಿದ್ದು, ಆ ಮಾಹಿತಿ ಹೈಕಮಾಂಡ್ಗೂ ಸಿಕ್ಕಿದೆ ಎನ್ನಲಾಗ್ತಿದೆ. ಆ ಒಂದೇ ಒಂದು ಮೊಬೈಲ್ Pratap Simhaಗೆ ಟಿಕೆಟ್ ತಪ್ಪುವಂತೆ ಮಾಡಿದೆ ಅನ್ನೋದು ಉನ್ನತ ಮೂಲಗಳ ಮಾಹಿತಿ. ಅಲ್ಲದೆ ಈ ಹಿಂದೆ ಬೇರೆ ರಾಜ್ಯದ ಮಹಿಳಾ ಸಂಸದೆಯೊಬ್ಬರ ಜೊತೆ ಅನುಚಿತವಾಗಿ ವರ್ತನೆ ಮಾಡಿದ್ದರು ಅನ್ನೋ ಆರೋಪವು ಪ್ರತಾಪ್ ಮೇಲೆ ಕೇಳಿಬಂದಿತ್ತು. ಅದು ಪ್ರಧಾನಿ ಮೋದಿ ಗಮನಕ್ಕೂ ಹೋಗಿತ್ತಂತೆ. ಜೊತೆಗೆ Pratap Simhaನದ್ದೇ ಎನ್ನಲಾದ ಅಶ್ಲೀಲ ಚಿತ್ರವೊಂದು ಎಲ್ಲಿಯೂ ಪ್ರಸಾರವಾಗಬಾರದು ಅಂತ ನ್ಯಾಯಾಲಯದ ಮೊರೆ ಹೋಗಿ ತಡೆಯಾಜ್ಞೆ ತಂದಿದ್ದರು. ಅಷ್ಟೇ ಅಲ್ಲದೆ ಪ್ರಧಾನಿ ಮೋದಿ, ಅಮಿತ್ ಶಾ, ನಡ್ಡಾಗೆ pratap simha ಕುಟುಂಬದ ಸದಸ್ಯರೊಬ್ಬರು ಖುದ್ದು ಪತ್ರ ಬರೆದಿದ್ದಾರಂತೆ. ಅದು Pratap Simhaಗೆ ಟಿಕೆಟ್ ಕೊಡಬೇಡಿ ಎಂದು. ಇದಿಷ್ಟು ಕಾರಣದಿಂದ Pratap Simhaಗೆ ಟಿಕೆಟ್ ಮಿಸ್ ಆಗಿದೆ ಎನ್ನುತ್ತಾರೆ ಬಿಜೆಪಿಯ ಹಿರಿಯ ತಲೆಗಳು. ಅದೇನೇ ಇರ್ಲಿ, ಅಭಿವೃದ್ಧಿಯ ಜೊತೆಗೆ ಸಚ್ಚಾರಿತ್ರ್ಯವೂ ಇರಬೇಕು ಅನ್ನೋದು ಇದಕ್ಕೆ ನೋಡಿ. ನಮ್ಮ ಹಿರಿಯರು ಹೇಳಿಲ್ವಾ, ಮಾಡಿದ್ದುಣ್ಣೋ ಮಹಾರಾಯ ಅಂತ. ಈಗ Pratap Simhaಗೂ ಅದೇ ಅನ್ವಯವಾಗಿದೆ. ಸದಾ ಇಂಟ್ರೆಸ್ಟಿಂಗ್ ಸುದ್ದಿಗಾಗಿ ನೋಡ್ತಾ ಇರಿ one kannada news.